ಮಕ್ಕಳ ಮೊಬೈಲ್ ಮೋಹ ರೋಗಗಳಿಗೆ ಆಹ್ವಾನ. ಹವ್ಯಾಸವು ಚಟವಾಗಿ ಮಾರ್ಪಟ್ಟರೆ ಅದರಿಂದ ಹೊರಬರುವುದು ಅಷ್ಟೊಂದು ಸುಲಭವಲ್ಲ. ಆ ಚಟವು ಮಾದಕವಾಗಿ ಹಾಳುಗೆಡುವ ಮುನ್ನವೇ ಎಚ್ಚರಿಕೆ ವಹಿಸಬೇಕು. ಅರೆ, ಇದೆಲ್ಲವನ್ನು ನಮಗೇಕೆ ಹೇಳುತ್ತಿದ್ದೀರಿ ಎನ್ನುತ್ತೀರಾ? ತಿಂಗಳುಗಳ ಪುಟಾಣಿಯಿಂದ ಹಿಡಿದು ವಯಸ್ಸಾದ ಹಿರಿಯರು ಎದುರಿಸುತ್ತಿರುವ ಆ ಚಟ, ಆ ಚಟದ ಹೆಸರೇ ಪರದೆಗೆ ಅಂಟಿಕೊಳ್ಳುವುದು. ಈ ಚಟದ ಸ್ನೇಹ ನಿಮಗೂ ಇದೆಯೇನೋ? ಎಚ್ಚರ ವಹಿಸಿರಿ. ಒ ಟಿ ಟಿ, ವಾಟ್ಸಾಪ್, ಯೂಟ್ಯೂಬ್, ಸೀರಿಯಲ್ಗಳು, ಗೇಮಿಂಗ್, ವಾರ್ತೆಗಳು ಹೀಗೆ ಕಾರಣಗಳು ಬೇರೆ ಬೇರೆಯಾಗಿದ್ದರೂ ಕೊನೆಗೆ ನಾವೆಲ್ಲರೂ ಅತಿಯಾಗಿ ಮೊಬೈಲ್ ಫೋನ್ಗಳ ದಾಸರಾಗುತ್ತಿದ್ದೇವೆ. ಕೋವಿಡ್ ನಂತರದಲ್ಲಿ ಮಕ್ಕಳು, ಹಿರಿಯರು ಕೂಡ ಈ ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಹೀಗೆ ಮೊಬೈಲ್ ಹುಚ್ಚು ಹೆಚ್ಚುತ್ತಿರುವುದನ್ನು ಮಾಮೂಲು ಎಂದು ಭಾವಿಸದೆ ಸಾಧ್ಯವಾದಷ್ಟು ಕಡಿಮೆ ಮಾಡಿಕೊಳ್ಳುವ ಸಮಯ ಹತ್ತಿರವಾಗಿದೆ ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಏಕೆಂದರೆ ಮನಸ್ಸಿನ ಮೇಲೂ ಹೇಗೆ ಪ್ರಭಾವ ಬೀರುತ್ತದೆ. ಸೋಷಿಯಲ್ ಮೀಡಿಯಾ ಜೀವನವು ಮೆದುಳಿನಲ್ಲಿ ಹಲವಾರು ಮಾರ್ಪಾಡುಗಳಿಗೆ ಕಾರಣವಾಗುತ್ತದೆ ಎಂದು ತಾಜಾ ಅಧ್ಯಯನಗಳು ಬೆಳಕು ಚೆಲ್ಲಿವೆ. ಮಕ್ಕಳಲ್ಲಿ ಒಂದು ಪದ್ಧತಿಯ ಪ್ರಕಾರ ನಡೆಯಬೇಕಾದ ಬದಲಾವಣೆಗಳು ಮೊಬೈಲ್ ಬಳಕೆಯಿಂದಾಗಿ ವೇಗವಾಗಿ ಮುಂಚಿತವಾಗಿಯೇ ನಡೆಯುತ್ತವೆಯಂತೆ. ಮುಖ್ಯವಾಗಿ ಮೆದುಳಿನ ಮೇಲೆ ಇರುವ ಕೋರ್ಟೆಕ್ಸ್ ಪೊರೆ ಪಂಚೇಂದ್ರಿಯಗಳಿಂದ ಶೇಖರಿಸಿದ ಸಮಾಚಾರವನ್ನು ವಿಶ್ಲೇಷಿಸುವುದು, ಅವಗಾಹನೆಯನ್ನು ತಂದುಕೊಳ್ಳುವಂತಹ ಕೆಲಸ ಮಾಡುತ್ತದೆ. ಆದರೆ ಮೊಬೈಲ್ ಬಳಕೆಯಿಂದ ಈ ಪೊರೆಯು ಸಂಕುಚಿತಗೊಳ್ಳುವುದರಿಂದ ಈ ಕೆಲಸಗಳನ್ನು ಮೊದಲೇ ಮಾಡುವುದರಿಂದ ಮಕ್ಕಳಲ್ಲಿ ವಯಸ್ಸಿಗೆ ಮೀರಿದ ಹಿರಿತನ ಬರುತ್ತದೆ ಎಂದು ಸಂಶೋಧನೆಗಳಲ್ಲಿ ತಿಳಿದುಬಂದಿದೆ. ಅತಿಯಾಗಿ ಆನ್ಲೈನ್ನಲ್ಲಿ ಇರುವವರಿಗೆ ಜ್ಞಾಪಕ ಶಕ್ತಿ ಸಮಸ್ಯೆಗಳು ಎದುರಾಗುತ್ತವೆ. ಮೆದುಳಿನ ಕಾರ್ಯನಿರ್ವಹಣೆ ಏರುಪೇರಿಗೆ ಗುರಿಯಾಗುತ್ತದೆ. ಶಾಲೆಗಳಲ್ಲಿ ಸ್ಮಾರ್ಟ್ಫೋನ್ ಬೇಡ. ಕೋವಿಡ್ ವೇಳೆಯಲ್ಲಿ ಮನೆ, ಶಾಲೆಯೊಳಗೆ ಪ್ರವೇಶ ಮಾಡಿದ ಸ್ಮಾರ್ಟ್ಫೋನ್ ಗೆಜೆಟ್ಗಳಿಂದ ಲಾಭಕ್ಕಿಂತ ವಿದ್ಯಾರ್ಥಿಗಳಿಗೆ ನಷ್ಟವೇ ಆಗುತ್ತಿದೆ. ಉತ್ತಮ ಶಿಕ್ಷಕರನ್ನು ನೇಮಿಸಿಕೊಳ್ಳದೆ ಕೇವಲ ಕಂಪ್ಯೂಟರ್, ಅದರಲ್ಲಿ ರೆಕಾರ್ಡ್ ಮಾಡಿದ ಪಾಠಗಳು ನೀಡಿದರೆ ಒಳ್ಳೆಯದಲ್ಲ. ಹದಿನಾಲ್ಕು ದೇಶಗಳಲ್ಲಿ ಕಲಿಕೆಯಲ್ಲಿ ಸ್ಮಾರ್ಟ್ಫೋನ್ಗಳು ಪ್ರಭಾವ ಕುರಿತು ಅಧ್ಯಯನ ಮಾಡಿದ ಯುನೆಸ್ಕೋ ವಿದ್ಯಾರ್ಥಿ ಕೇಂದ್ರವಾಗಿ ಶಿಕ್ಷಕರು ಪ್ರಧಾನವಾಗಿ ಬೋಧನೆ ಮಾಡಬೇಕು.
ಡಿಜಿಟಲ್ ಉಪಕರಣಗಳ ಅತಿ ಬಳಕೆಯಿಂದ ಮಕ್ಕಳ ಸಂಸ್ಕಾರ, ವರ್ತನೆಯ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಸೈಬರ್ ಕಿರುಕುಳ ಹೆಚ್ಚಾಗುತ್ತದೆ ಎಂದು ಯುನೆಸ್ಕೋ ಒತ್ತಿ ಹೇಳುತ್ತಿದೆ. ಹಾಗಾಗಿ ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸುವಲ್ಲಿ ಜಾಗ್ರತೆ ವಹಿಸಬೇಕೆಂದು ಎಲ್ಲ ದೇಶಗಳಿಗೆ ಸೂಚಿಸಿರುವುದು ಗಮನಾರ್ಹ ಸಂಗತಿ. ಬೋಧನಾ ಅಭ್ಯಾಸಕ್ಕೆ ಹೆಚ್ಚು ಆದ್ಯತೆ ಕೊಡುತ್ತಾ ತಂತ್ರಜ್ಞಾನವನ್ನು ನಿಯಂತ್ರಿಸುವ ಪದ್ಧತಿ ಅನುಸರಿಸಬೇಕೆನ್ನುತ್ತದೆ ಯುನೆಸ್ಕೋ. ಈಗಾಗಲೇ ಚೈನಾ ದೇಶ ಬೋಧನೆಯಲ್ಲಿ ಶೇಕಡ ಮೂವತ್ತಕ್ಕಿಂತ ಹೆಚ್ಚು ತಂತ್ರಜ್ಞಾನ ಬಳಸದಂತೆ ನಿಯಮವನ್ನು ರೂಪಿಸಲಾಗಿದೆ. ಸ್ಮಾರ್ಟ್ಫೋನ್, ಟ್ಯಾಬ್, ಲ್ಯಾಪ್ಟಾಪ್ಗಳು ತರಗತಿ ಕೋಣೆಯಲ್ಲಿ ಅತಿಯಾಗಿ ಬಳಸುವುದರಿಂದ ವಿದ್ಯಾರ್ಥಿಗಳ ಏಕಾಗ್ರತೆಗೆ ಧಕ್ಕೆ ತರುತ್ತದೆ. ಅತಿಯಾಗಿ ತಂತ್ರಜ್ಞಾನ ಬಳಸಲು ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ಪೆಟ್ಟು ಬೀಳುವುದಕ್ಕೂ ಸಂಸ್ಕಾರಗಳಿಗೂ ಸಂಬಂಧವಿದೆಯೆಂದು ಅಂತಾರಾಷ್ಟ್ರೀಯ ಅಧ್ಯಯನ ಹೇಳುತ್ತದೆ. ಮಕ್ಕಳಿಗೆ ತಂತ್ರಜ್ಞಾನವಷ್ಟೇ ಅಲ್ಲದೆ ಅದೂ ಇಲ್ಲದೆ ಜೀವಿಸುವುದನ್ನು ಕೂಡ ಕಲಿಸಬೇಕು. ಶಾರೀರಿಕವಾಗಿ ಸ್ಕ್ರೀನ್ ಸಮಯ ಹೆಚ್ಚುತ್ತಿರುವ ಹಾಗೆ ಕಣ್ಣು, ಕತ್ತು, ಬೆನ್ನು ಸಮಸ್ಯೆಗಳಿಗೊಳಗಾಗುತ್ತೇವೆ. ಇದು ಹೃದಯ ಸಂಬಂಧಿ ತೊಂದರೆಗೂ ಕಾರಣವಾಗಬಹುದು. ಹೀಗೆ ಮಾಡಿ ನೋಡಿ. ನಿದ್ದೆ ಮಾಡುವ ಒಂದು ಗಂಟೆಗೆ ಮೊದಲು ಟಿವಿಯೊಂದಿಗೆ ಎಲ್ಲ ಪರದೆಗಳನ್ನು ಬಂದ್ ಮಾಡಿರಿ. ಕುಟುಂಬದೊಂದಿಗೆ ಕೂಡಿ ಇರುವಾಗ ಆ ಸಮಯವನ್ನು ಸ್ಕ್ರೀನ್ ಫ್ರೀ ಝೋನ್ ಎಂದು ಪ್ರಕಟಿಸಿ ಮೊಬೈಲನ್ನು ದೂರವಿಡಿ. ವಾರಕ್ಕೊಮ್ಮೆ ಉಪವಾಸ ಎಂಬಂತೆ ವಾರಕ್ಕೆ ಒಂದು ದಿನ ಮೊಬೈಲ್ ಉಪವಾಸ ಮಾಡಿರಿ. ಆ ದಿನವಿಡೀ ಫೋನ್ಗೆ ದೂರ ಇರುತ್ತೇನೆ ಎಂದು ನಿರ್ಧರಿಸಿರಿ. ಇದೊಂದು ರೀತಿಯ ಡಿಜಿಟಲ್ ಫಾಸ್ಟಿಂಗ್ ಎಂದೆನಿಸುತ್ತದೆ. ಮಕ್ಕಳು ಅವರ ಇಡೀ ಸಂತೋಷವನ್ನು ಮೊಬೈಲ್, ಟಿವಿಗಳಲ್ಲೇ ಹುಡುಕುತ್ತಾರೆ. ಅದರಿಂದಾಗಿ ಅವರಿಗೆ ಮಾನವ ಸಂಬಂಧದ ಮಹತ್ವ ಅರ್ಥವಾಗುವುದಿಲ್ಲ. ಮೊಬೈಲ್ ವಿಜ್ಞಾನದಲ್ಲಿ ಪ್ರಶ್ನೆಗಳಿರುವುದಿಲ್ಲ, ಉತ್ತರಗಳು ಮಾತ್ರ ಇರುತ್ತವೆ. ಹದಿನಾರು ಗಂಟೆಗಳಿಗಿಂತಲೂ ಹೆಚ್ಚು ಸಮಯ ಮೊಬೈಲ್ ನೋಡುವವರನ್ನು ವ್ಯಸನಿಗಳೆಂದು ಭಾವಿಸಲಾಗುವುದು. ಮಕ್ಕಳ ವಿಷಯದಲ್ಲಿ ಕಠಿಣ ನಿರ್ಧಾರಗಳನ್ನು ಕೈಗೊಂಡು ಮೊಬೈಲ್ನಿಂದ ದೂರ ಇರುವಂತೆ ಜಾಗ್ರತೆ ವಹಿಸಬೇಕು. ಇನ್ನು ಮೊಬೈಲ್ನಿಂದ ದೂರವಾಗದ ಮಕ್ಕಳನ್ನು ಬೇರೆ ಬೇರೆ ಕ್ರೀಡೆಗಳತ್ತ ಆಸಕ್ತರಾಗಲು ಪ್ರೋತ್ಸಾಹಿಸೋಣ. ಇನ್ನು ದೊಡ್ಡವರಿಗೂ ಸಹ ಮೊಬೈಲ್ನಿಂದ ಮುಕ್ತರಾಗಲು ಉತ್ತಮ ಹವ್ಯಾಸಗಳತ್ತ ಶ್ರದ್ಧೆ ವಹಿಸಲು ತಿಳಿಸೋಣ.
ಅತಿಯಾದ ಬಳಕೆ ಖಂಡಿತ ಒಳ್ಳೆಯದಲ್ಲ. ಮೊಬೈಲ್ನಿಂದ ಪ್ರಯೋಜನ ಇಲ್ಲವೆಂದಲ್ಲ, ಆದರೆ ಮಿತ ಬಳಕೆಯಿಂದ ನಮ್ಮ ಮನಸ್ಸು ಮತ್ತು ಆರೋಗ್ಯವು ಹತೋಟಿಯಲ್ಲಿರುತ್ತದೆ ಎಂಬ ಎಚ್ಚರ ನಮಗಿರಲಿ. ಮೊಬೈಲ್ ಬಲೆಯಲ್ಲಿ ಬಾಲ್ಯ. ಐವತ್ತೇಳು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಏಪ್ರಿಲ್ ಮೂರರಂದು ಅಮೆರಿಕದಲ್ಲಿನ ನ್ಯೂಯಾರ್ಕ್ ನಗರದಲ್ಲಿ ಹೊಸ ತಂತ್ರಜ್ಞಾನವೊಂದು ಆವಿಷ್ಕಾರಗೊಂಡಿತು. ಮೊಟ್ಟ ಮೊದಲ ಮೊಬೈಲ್ ಕರೆಗೆ ಅಂದು ಆ ನಗರ ಸಾಕ್ಷಿಯಾಯಿತು. ಅಂಗೈಯಲ್ಲಿ ಹಿಡಿಯುವ ಮೊಬೈಲ್ ಕಳೆದ ಅರ್ಧ ಶತಮಾನದಲ್ಲಿ ಪ್ರಪಂಚವನ್ನೇ ಆವರಿಸಿಕೊಂಡಿದ್ದು ಈಗ ಇತಿಹಾಸ. ನಂತರ ಸ್ಮಾರ್ಟ್ ರೂಪ ತಳೆದು ಮಾನವ ಜೀವನದ ಸೌಲಭ್ಯದ ಗತಿಯನ್ನೇ ಬದಲಾಯಿಸಿತು. ಕುಳಿತಲ್ಲೇ ವಿಶ್ವವಿಹಾರ, ವ್ಯವಹಾರ, ಸಂವಹನದ ಲೋಕ ಸೃಷ್ಟಿಸಿದೆ. ಇಷ್ಟೆಲ್ಲ ಸಾಧನೆ, ವಿಸ್ಮಯ ಉಂಟು ಮಾಡಿದ ಮೊಬೈಲ್ ತಂತ್ರಜ್ಞಾನ ಈಗ ಸಾಮಾಜಿಕವಾಗಿ ಅನೇಕ ದುಷ್ಪರಿಣಾಮಗಳಿಗೆ ದಾರಿ ಮಾಡಿಕೊಟ್ಟಿದೆ ಎಂಬುದೇ ಆತಂಕಕಾರಿಯಾದ ಸಂಗತಿ. ಅದಕ್ಕೆ ಅಂಟಿಕೊಳ್ಳುತ್ತಿರುವ ಪುಟ್ಟ ಮಕ್ಕಳು, ಬಾಲ ಬಾಲಕಿಯರ ಮಾನಸಿಕ ಶಾರೀರಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದೆ. ಇಪ್ಪತ್ತೊಂದು ರಾಜ್ಯಗಳಲ್ಲಿ ನಡೆಸಿದ ಸಮೀಕ್ಷೆ ಪ್ರಕಾರ ಗ್ರಾಮೀಣ ಶಾಲೆಗಳ ಶೇಕಡ ನಲವತ್ತೊಂಬತ್ತರಷ್ಟು ಮಕ್ಕಳಿಗೆ ಸ್ಮಾರ್ಟ್ ಫೋನ್ ಸಹವಾಸವಿದೆ. ಅವರಲ್ಲಿ ಅತ್ಯಧಿಕರು ವಿಡಿಯೋ ಗೇಮ್ಸ್ ಆಡಲು, ಸಿನಿಮಾ ನೋಡಲು ಬಳಸುತ್ತಿದ್ದಾರಂತೆ. ಡಿಜಿಟಲ್ ಪರದೆಗೆ ತಮ್ಮ ಕಣ್ಣು ಅರ್ಪಿಸುತ್ತಿರುವ ಮಕ್ಕಳು ಮಾನವ ಸಂಬಂಧಗಳಿಂದ ದೂರವಾಗುತ್ತಿದ್ದಾರೆ. ಅಂತರ್ಜಾಲದ ನಶೆಗೆ ಬಿದ್ದು ಕೆಲ ಮಕ್ಕಳು ಆತ್ಮಹತ್ಯೆ, ಅಪರಾಧದ ಬಲೆಗೆ ಬೀಳುತ್ತಿದ್ದಾರೆ. ಅಶ್ಲೀಲ ಹಿಂಸಾತ್ಮಕ ದೃಶ್ಯಗಳು ಮಕ್ಕಳ, ಯುವಕರ ಮನಸ್ಸನ್ನು ಭ್ರಷ್ಟಗೊಳಿಸುತ್ತಿವೆ. ಅತ್ಯಾಚಾರ, ಹತ್ಯೆ, ಕಳ್ಳತನ ಪ್ರಚೋದಿಸುತ್ತಿವೆ. ಅಳುವ ಮಕ್ಕಳನ್ನು ಸುಮ್ಮನಾಗಿರಿಸಲು ಸ್ಮಾರ್ಟ್ ಫೋನ್ ಕೈಗೆ ನೀಡುವ ಪರಿಪಾಠ ಅನೇಕ ತಂದೆ ತಾಯಿಯರಲ್ಲಿದೆ. ಹೀಗೆ ಚಿಕ್ಕ ವಯಸ್ಸಿನಲ್ಲಿ ಡಿಜಿಟಲ್ ಉಪಕರಣದ ಸ್ನೇಹದಿಂದ ನಲವತ್ ನಲವತ್ತೈದರಷ್ಟು ಬಾಲಕ ಬಾಲಕಿಯರು ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ಧನ್ಯವಾದಗಳು.